ಫ್ರೆಂಡ್ಸ್, ಈಗ ಟ್ರೆಂಡಿಂಗ್ನಲ್ಲಿರುವ ತುಂಬ ಬೇಡಿಕೆ ಹೊಂದಿರುವ interlocking mud blocks ಇಂದ ಮನೆ ಕಟ್ಟಿ. ಈ ಗ್ಲೋಬಲ್ ವಾರ್ಮಿಂಗ್ನಲ್ಲೂ 5-6 ಡಿಗ್ರಿ ಟೆಂಪರೇಚರ್ ಕೂಲ್ ಆಗಿರುತ್ತೆ ನಿಮ್ಮ ಮನೆ ಕಂಪೇರ್ ಟು ಕಾಂಕ್ರೀಟ್ ಬ್ಲಾಕ್ಸ್. ಜೊತೆಗೆ ವಾಲ್ ಪ್ಲಾಸ್ಟರಿಂಗ್ ಕಾಸ್ಟ್ ಕೂಡ ಸೇವ್ ಮಾಡಬಹುದು. ಈ mud block ಬ್ಯೂರೋ ವೆರಿಟಾಸ್ ಇಂದ ಕ್ವಾಲಿಟಿ ಚೆಕ್ ಕೂಡ ಆಗಿದೆ. Compressive strength test, water absorption test ಆಗಿ ಅದರ ರಿಪೋರ್ಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ಈ interlocking mud block ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿ ಶಿವಕುಮಾರ್ ಅವರು ಕೊಡ್ತಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಒತ್ತಿ. ಸರ್ ನಮಸ್ಕಾರ.
ಸರ್ ನಮಸ್ತೆ, ನಮ್ಮ ಹೆಸರು ಶಿವಕುಮಾರ್ ಅಂತ. ಕನಕಪುರ ರೋಡು ವಾದಿರಳ್ಳಿ ಮೆಟ್ರೋ ಸ್ಟೇಷನಿಂದ 3 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಫ್ಯಾಕ್ಟ್ರಿ ಮಲ್ಲಸಂದ್ರ ಅಂತ ಅಂದ್ಬಿಟ್ಟು. ಶ್ರೀ ಬನಶಂಕರಮ್ಮ ಇಂಟರ್ಲಾಕಿಂಗ್ ಬ್ಲಾಕ್ ಅಂತ ನಮ್ಮ ಫ್ಯಾಕ್ಟ್ರಿ ಹೆಸರು. ಇದರಲ್ಲಿ ನಾವು ಮಾಡ್ತಾ ಇರೋಂಥ ಪ್ರಾಡಕ್ಟು ಮಡ್ ಬ್ಲಾಕ್ ಮಾಡ್ತಿದ್ವಿ ಮತ್ತು ಸಿಮೆಂಟ್ ಬ್ಲಾಕ್ ಮಾಡ್ತಿದ್ವಿ. ಮಡ್ ಬ್ಲಾಕಲ್ಲಿ 6 ಇಂಚ್ ಅಗಲ, 6 ಇಂಚ್ ಹೈಟು, 12 ಇಂಚ್ ಉದ್ದ. ಇದು 14ರಿಂದ 15 kg ತೂಕ ಬರುತ್ತೆ. ಇದು 35 ರೂಪಾಯಿ ಇನ್ಕ್ಲೂಡಿಂಗ್ ಅದೇ ನಮ್ಮ ಫ್ಯಾಕ್ಟ್ರಿ ಪ್ರೈಸ್ 35 ರೂಪಾಯಿ ಬರುತ್ತೆ. ಫರ್ದರ್ ಎಕ್ಸ್ಟ್ರಾ ಬಂದು GST transportation extra ಇರುತ್ತೆ. 8 6 12, 8 ಇಂಚ್ ಅಗಲ, 6 ಇಂಚ್ ಹೈಟು, 12 ಇಂಚ್ ಉದ್ದ ಒಂದು ಸೈಜ್ ಬರುತ್ತೆ. ಇದು 19 kg ಅಂತೂ ಮ್ಯಾಕ್ಸಿಮಮ್ 19-20 kg 20ರವರೆಗೂ ಬರುತ್ತೆ. ಇದು ನಿಮಗೆ ಟ್ರಾನ್ಸ್ಪೋರ್ಟೇಷನ್ನು ಇದೆಲ್ಲ ಎಕ್ಸ್ಟ್ರಾ, GST transportation extra ಅಂತ ಹೇಳ್ತೀವಿ. ನಮ್ಮ ಫ್ಯಾಕ್ಟ್ರಿ ಪ್ರೈಸ್ ಬಂದು 40 ರೂಪಾಯಿ ನಮ್ಮದು ಫ್ಯಾಕ್ಟ್ರಿ ಪ್ರೈಸ್, 8 6 12. ಆಮೇಲೆ ನಾವಿದನ್ನು ಮಾಡಿ ಕಡಿಮೆ ಅಂತಂದ್ರೂ ಒಂದು 2012ರಲ್ಲಿ ನಾವು ಮಾಡಿರೋದು. ಪ್ರಥಮ ಮಾಡಿದಾಗ ನಾವು ಕಾಂಕ್ರೀಟ್ ಬ್ಲಾಕ್, ಸಿಮೆಂಟ್ ಬ್ಲಾಕೇ ಇಂಟರ್ಲಾಕಿಂಗಲ್ಲೇ ಮಾಡಿದ್ದು. ನಂತರ ಬಂದ ಕಸ್ಟಮರ್ ಎಲ್ಲನೂ stabilise mud block, stabilise mud block ಬೇಕು ಅಂತ ಕೇಳಿದಾಗ ಆಗ ಮಾತ್ರ ನಾವು ಇದನ್ನ ಹೇಗೆ ಮಾಡೋದು ಅಂತ ನಾವು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ತಿಳ್ಕೊಂಡು ಹಲವಾರು ಕಡೆ ನಾವು ಹೋಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದು ಆಮೇಲೆ ಮಡ್ ಬ್ಲಾಕ್ ಅಂತಂತ ಮಾಡೋಕ್ಕೆ ಶುರು ಮಾಡಿದ್ವಿ. ಈಗ ಸತತವಾಗಿ ಒಂದು 2-3 ಸಾವಿರ, 3,500 ಪ್ರೊಡಕ್ಷನ್ ಇದೆ. ಅದು ನಮಗಿಷ್ಟ ಇವತ್ತಿನ ಇದಕ್ಕೆ ಕೊಡೋದಕ್ಕೆ ಅವಕಾಶ ಸರಿಯಾಗಿದೆ. ಇನ್ನು ಅದಕ್ಕಿಂತ ಮೇಲ್ಪಟ್ಟು ಬಂದಾಗ 1.5 ತಿಂಗಳು, ಒಂದು ತಿಂಗಳಂತೂ ಮ್ಯಾಕ್ಸಿಮಮ್ ಟೈಮ್ ತಗೊತಾ ಇದ್ದೀವಿ, ಮಾಡ್ಕೊತೀವಿ.
ಫ್ರೆಂಡ್ಸ್, ಮಣ್ಣು, ಸಿಮೆಂಟ್, ಸುಣ್ಣ ಮತ್ತು GGBSಗೆ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ನಂತರ ಕನ್ವೇಯರ್ ಮುಖಾಂತರ ಮೋಲ್ಡಿಂಗ್ ಮೆಷಿನ್ಗೆ ಕಳಿಸಿ 1500 kg per centimetre square ಪ್ರೆಷರ್ನಲ್ಲಿ mould ಮಾಡ್ತಾರೆ. ಇದನ್ನ ಕ್ಯೂರ್ ಮಾಡಿ ನಂತರ ಮನೆ ಕಟ್ಟಕ್ಕೆ ಯೂಸ್ ಮಾಡ್ತಾರೆ. ನೋಡಿ, ಈ ತರ interlocking ನಲ್ಲಿ ಕಟ್ಟಬೇಕಾಗುತ್ತೆ. ಒಂದು 8 ಇಂಚ್ ಬ್ಲಾಕ್ 40 ರೂಪಾಯಿ, 6 ಇಂಚ್ ಬ್ಲಾಕ್ 35 ರೂಪಾಯಿ. ಸರ್, ಅಪ್ರಾಕ್ಸಿಮೇಟ್ mud block ಎಷ್ಟು ಡಿಗ್ರಿ ಟೆಂಪರೇಚರ್ ಕೂಲ್ ಆಗಿರುತ್ತೆ ಕಂಪೇರ್ ಟು ಸಿಮೆಂಟ್ ಬ್ಲಾಕ್ಸ್?
ಅಂದರೆ ಸಿಮೆಂಟ್ ಬ್ಲಾಕಲ್ಲಿ ಹೈಡ್ರಾಲಿಕ್ ಪ್ರೆಸ್ಸಿಂಗಲ್ಲೇ ಮಾಡಿದ್ರೂ ಸಹಿತ ನಮ್ಮದು 2.5% ಅಂತೂ ನಿಮಗೆ ಮ್ಯಾಕ್ಸಿಮಮ್ ಟೆಂಪ್ರೇಚರ್ 2.5ರಿಂದ 3%. ಈ ಮಡ್ ಬ್ಲಾಕಲ್ಲಿ ಮಾಡಿದಾಗ ಮ್ಯಾಕ್ಸಿಮಮ್ 5ರಿಂದ 6 ಬರುತ್ತೆ. ಅದು 5ರಿಂದ 6 ಬರೋದಕ್ಕೆ ಸಿಮೆಂಟು, GGBS ಮತ್ತು ಕೆಲವಾರು ನಮ್ಮ ನ್ಯಾಚುರಲ್ಲು ಹಿಂದೆ ಏನು ಮಾಡ್ತಿದ್ರ ಅಂತ ಅದನ್ನು ನಾವು ಅದನ್ನು ಕ್ರೋಢೀಕರಿಸಿ ಅದ್ರ ಬಗ್ಗೆ ಅದನ್ನೆಲ್ಲ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮಾಡಿಕೊಡ್ತಿದ್ವಿ. ಅದಕ್ಕೋಸ್ಕರ ಅದೊಂದು ಸ್ವಲ್ಪ ನಿಮಗೆ ಕ್ವಾಲಿಟಿ ವೈಸ್ ನಿಮಗೆ ಡ್ಯೂರೇಬಿಲಿಟಿನೂ ಬರುತ್ತೆ, ಈ ಕಡೆ ಟೆಂಪ್ರೇಚರು ಬರುತ್ತೆ, ಆ ಥರ ಮಾಡ್ತೀವಿ.
ನಿಮ್ಮ ಪ್ರಕಾರ ಎಷ್ಟು ವರ್ಷ ಬಾಳಿಕೆ ಬರ್ಬೋದು?
ಸರ್, ಎಷ್ಟು ವರ್ಷ ಬಾಳಿಕೆ ಅಂತ ಅನ್ನೋದಕ್ಕಿಂತ ಮುಖ್ಯವಾಗಿ 65 ವರ್ಷ ಮುಂಚೆ ಸಿಮೆಂಟ್ ಇಲ್ಲದೆ ಇದ್ದಾಗ ಏನು ಮಾಡ್ತಿದ್ರು ಆ ಕಾನ್ಸೆಪ್ಟಲ್ಲಿ ಮಾಡ್ತಿದ್ದೀನಿ, ಅದನ್ನು ಹೇಳ್ಬೋದು. ಇವತ್ತು ಹಿಂದಿನ ಮನೆಗಳು ಕಟ್ಟಿರೋಂಥ ಗೋಡೆಗಳ್ನು ನೀವು ಕಂಪೇರ್ ಮಾಡಿರಿ, ಅವತ್ತು ಮುದ್ದೆ ಮಾಡಿ ಗೋಡೆ ಕಟ್ತಿದ್ರು. ಇವತ್ತು ಅದಕ್ಕೆ interlocking block ಅಂತ ಅಂದ್ಬಿಟ್ಟು ಒಂದು ರೂಪ ಕೊಟ್ಟು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಮಾಡ್ತಿದ್ವಿ ಅಷ್ಟೇ. ಅಂತಂದರೆ ಇವಾಗ ಇಟ್ಟಿಗೆಯಲ್ಲಿ ಮತ್ತು ಕಾಂಕ್ರೀಟ್ ಬ್ಲಾಕಲ್ಲಿ ಏನು ಗ್ರೂ ಕಟ್ ಮಾಡಿ ಮಾಡ್ತೀರೋ ಸೇಮ್ ಆ್ಯಸ್ it ಒಂದೇ. ಅದನ್ನು ಫಿಲ್ ಮಾಡಬೇಕಾದಾಗ 1 kg cement, 1 kg rock cement ಮತ್ತು ನಮ್ಮ ಮಣ್ಣನ್ನು ಜರಡಿಯಲ್ಲಿ ಇವಾಗ ರಾಗಿ ಹಸಿಟ್ಟು, ಗೋಧಿ ಹಸಿಟ್ಟು ಹಿಡಿಯೋಂಥ ಜರಡಿ ಬರುತ್ತಲ್ಲ, ಅದರಲ್ಲಿ ಫುಲ್ಲು ಫೈನ್ ಮಾತ್ರ ಮಾಡಿಕೊಂಡು ಅದಕ್ಕೆ ಅಲ್ಪ ಪ್ರಮಾಣದಲ್ಲಿ ಆ ಇಟ್ಟಿಗೆ ಕಲ್ಲರ್ಗೆ ಮ್ಯಾಚ್ ಮಾಡ್ಕೊಬೇಕಷ್ಟೇ ಮಣ್ಣು, ಸಿಮೆಂಟು ರಾಪ್ ಸಿಮೆಂಟ್ಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಪ್ಲಾಸ್ಟಿಂಗ್ ಅದನ್ನು ಆ ಗ್ರೂ ಫಿಲ್ ಮಾಡಿ, ಆ ಎಲ್ಲೆಲ್ಲಿ ಗ್ರೂ ಬರುತ್ತೋ ಗ್ರೂ ಕಟ್ಟಿಂಗ್ ಮಾಡಿಕೊಂಡ್ರೆ ಮುಗೀತು. ಇಲ್ಲ ನನಗೆ ಪ್ಲಾಸ್ಟಿಂಗ್ ಥರ ಬರಬೇಕು ಅಂತಂದಾಗ ಎಮ್ ಸ್ಯಾಂಡ್ ಅಂತೂ ಉಪಯೋಗಿಸ್ಬಾರ್ದು. ಸಿಮೆಂಟು, ರಾಪ್ ಸಿಮೆಂಟು, ಮಣ್ಣು ಆ ಗ್ರೂ ಫಿಲ್ ಮಾಡಿದ್ರೆ ನಿಮಗೆ ಪ್ಲಾಸ್ಟಿಂಗ್ ಥರನೇ ಬಂದ್ಬರುತ್ತೆ. ಒಂದು ಪಟ್ಟಿನೋ ಇಲ್ಲ ಜಿಪ್ಸಮೋ ನೀವು ಮಾಡ್ಕೋಬೋದಾಗ.
ಫ್ರೆಂಡ್ಸ್, ಟ್ರೆಡಿಷ್ನಲ್ ಫೌಂಡೇಶನ್ ಮೂಲಕ ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಕಟ್ಬೋದು, ಅದು 8 ಇಂಚ್ ಬ್ಲಾಕ್ನಲ್ಲಿ. ಅಥವಾ ಪಿಲ್ಲರ್ ಕಾಲಮ್ ಮುಖಾಂತರ ಕಟ್ಟಿದ್ರೆ 6 ಇಂಚ್ ಬ್ಲಾಕ್ನಲ್ಲಿ ಎಷ್ಟು ಫ್ಲೋರ್ ಬೇಕಾದ್ರೂ ಕಟ್ಬೋದು ಆ್ಯಸ್ ಪರ್ ಆರ್ಕಿಟೆಕ್ಚರ್. ಈ eco friendly ಮಡ್ ಬ್ಲಾಕ್ಸ್ಗೆ ತುಂಬ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಸಾಕಷ್ಟು ಗ್ರಾಹಕರು ಇಲ್ಲಿಗೆ ಹುಡ್ಕೊಂಡ್ಬರ್ತಿದ್ರು. ನಾವು ಕಣ್ಣಾರೆ ನೋಡಿದ್ದೀವಿ. ಇನ್ನು ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅವರನ್ನು ಸಂಪರ್ಕಿಸಿ. ಇನ್ಯಾಕೆ ತಡ ಫ್ರೆಂಡ್ಸ್, ನಿಮ್ಮ ಕನಸಿನ ಮನೆಯನ್ನು ಈ mud block, eco friendly mud ಬ್ಲಾಕಿಂದ ಕಟ್ಟಿ ಎಂದು ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋ ಹೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.